ಬೆಳೆಸಿದ್ರು ಸಾಕಷ್ಟು ಕಬ್ಬು ಬೆಳಿತೀನಿ. ಕಬ್ಬು ಕಳಿಸೋ ಮುಂದೆ ಮತ್ತೆ ಕಿಸೆದಾಗ 10 ಪೈಸೆ ಅಲ್ಲಂಗೆ ಆಕೈತ್ರ ಅವಾಗ.
ಹ್ಮ್ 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 ಹ್ಮ್.
ನಂದು ಇದ್ದದ್ದ 1 ಎಕರೆ 30 ಗುಂಟೆ ಜಮೀನು.
ಹ್ಮ್ ಹ್ಮ್.
ಅದ್ರಾಗ ತ್ರಿಕೋನ ಆಕಾರದಾಗ 100 ಸಸಿ ನಾಟಿ ಮಾಡೀನಿ.
ಹ್ಮ್ ಹ್ಮ್.
ಇದು ತಳಿ ತೆನೇರ ಅಂತಾರೆ ಇದಕ್ಕೆ. ಅರ್ಧ ಚೀಲ DAP, ಅರ್ಧ ಚೀಲ ಪೊಟ್ಯಾಶ, ಅರ್ಧ ಚೀಲ ಯೂರಿಯಾ, ಮೂರು ಕೂಡಿ ಕಲಿಸಿ 100 ಗಿಡಕ್ಕೆ ಡ್ರಿಪ್ಪಿನ ಬಡ್ಡಿ ಆಗಟ ಹೋಗೋದು ಬಿಡ್ತಾನೋ, ಬೋರ್ ಚಾಲ ಹೋಗ್ಲಿ ಎಲ್ಲ ಕರಿಗೆ ಹೋಗಿ ಬಿಡ್ತದೆ.
ಹ್ಮ್ ಹ್ಮ್. ಓಕೆ ಓಕೆ
ಇದಕ್ಕೆ ಬೆಂಬಲ ಬೆಲೆ 14,999 ರೂಪಾಯಿ ಇದೆ ರೀ. 14,000 14,500 ಬೆಂಬಲ ಬೆಲೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದ್ರ ಒಳಗೆ ರೇಟ್ ಅದು ಕಡಿಮೆ ಆರ ನಮ್ಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೂಡಿ ನಮ್ಗೆ ದುಡ್ಡು ಕೊಡ್ತೈತೆ.
ಹ್ಮ್ ಹ್ಮ್.
ಇದನ್ನ ಬಿಟ್ಟರೆ ಮತ್ತೊಂದು ಸೈಡ್ ಬಿಸ್ನೆಸ್ ಇಲ್ಲ, ಏನಿಲ್ಲ. ಪ್ರತಿ ತಿಂಗಳ 10ನೇ ತಾರೀಕಿಗೆ ನಮ್ಮ ಅಕೌಂಟಿಗೆ ದುಡ್ಡು ಜಮಾ ಆಕತ್ರಿ. ನಮಸ್ಕಾರ, ನಾನು ಸುರೇಶ್ ಬಸಪ್ಪ ಹುಬ್ಬಳ್ಳಿ.